ಇಪ್ಪತ್ತೊಂದು ದಿನದ ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮ ಪ್ರೇಮದ ಒಂದು ಪಯಣ. ನಮಸ್ಕಾರ ಸ್ನೇಹಿತರೆ. ಆತ್ಮ ಪ್ರೇಮ ಅಂದರೆ ನಮ್ಮನ್ನು ನಾವು ಪ್ರೀತಿಸೋದು, ನಮ್ಮನ್ನು ನಾವು ಗೌರವಿಸೋದು ಹಾಗೂ ನಮ್ಮನ್ನು ನಾವು ಒಪ್ಕೊಳ್ಳೋದು. ನಿಮಗೆ ಟ್ವೆಂಟಿ ಡೇಸ್ ಚಾಲೆಂಜ್, ನೀವು ಈ ಥರ ಒಂದು ಅಭ್ಯಾಸವನ್ನು ರೂಪಿಸ್ಕೊಳ್ರಿ ಅಂತಂದರೆ ನಿಮ್ಮ ಜೀವನವೇ ಬದಲಾಗಿ ಹೋಗ್ತದೆ. ನೀವು ಅಂದ್ಕೊಂಡಿದ್ದನ್ನು ಎಲ್ಲ ಸಾಧನೆ ಮಾಡ್ಬೋದು. ಮೊದಲನೇದಾಗಿ ನಾವು ಒಂದು ಫಸ್ಟ್ ಡೇಯಿಂದ ಒಂದು ಏಳು ದಿನ ನಾವು ಯಾವ ಥರ ಅನ್ಕೋಬೇಕಪ್ಪ ಅಂತಂದರೆ, ಪ್ರತಿದಿನ ನೀವು ಕನ್ನಡಿಲಿ ಮುಖ ನೋಡ್ಕೊಳ್ತಾನೇ ಇರ್ತೀರ. ಪ್ರತಿದಿನ ನೀವು ನಿಮ್ಮನ್ನು ನೋಡಿಕೊಂಡು ನಾನು ಒಂದು ಅಮೂಲ್ಯ, ನನ್ನ ತಪ್ಪುಗಳನ್ನು ನಾನು ಕ್ಷಮಿಸ್ಕೊಂಡು ನಾನು ಕಲಿತೀನಿ, ನಾನು ಬೆಳಿತೀನಿ ಅಂತಕ್ಕಂತಹ ಒಂದು ಭಾವನೆಯನ್ನು ನಿಮ್ಮೊಳಗೆ ನೀವು ಮೂಡಿಸ್ಕೊಳ್ಳಿ. ಡೈಲಿ ಆ ಥರ ಮಾಡ್ತಾಯಿರಿ. ಮತ್ತು ಎಂಟನೇ ತಾರೀಕಿಂದ ಹದಿನಾಲ್ಕನೇ ದಿನದವರೆಗೂ ನಿಮ್ಮ ಕನಸುಗಳನ್ನು ಯಾವತ್ತೂ ಕಟ್ಟಿ ಹಾಕೋಬೇಡಿ. ನನಗೆ ಎಲ್ಲವನ್ನೂ ಸಾಧಿಸ್ತಕ್ಕಂತಹ ಒಂದು ಶಕ್ತಿ ಇದೆ ಅಂತ ಅಂತಂದು ನೀವು ನಂಬಿ. ನಿಮಗೆ ಖುಷಿ ಕೊಡ್ತಕ್ಕಂತಹ ಒಂದು ಚಟುವಟಿಕೆಗಳಲ್ಲಿ ನೀವು ಭಾಗಿಯಾಗಿ, ಅದು ಯಾವುದಾದ್ರೂ ಇರ್ಬೋದು, ಒಳ್ಳೆ ಸಂಗೀತ ಕೇಳೋದಿರ್ಬೋದು, ಓದೋದಿರ್ಬೋದು, ಒಂದು ವಾಕ್ ಹೋಗೋದಿರ್ಬೋದು, ಮೆಡಿಟೇಷನ್ ಇರ್ಬೋದು, ಧ್ಯಾನಾಸಕ್ತ ಆಗೋದಿರ್ಬೋದು. ಈ ಥರ ನಿಮ್ಮ ಚಟುವಟಿಕೆಗಳಲ್ಲಿ ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ನೀವು ದಿನನಿತ್ಯ ಪಾಲ್ಗೊಳ್ಳಿ. ಹದಿನೈದನೇ ದಿನದಿಂದ ಇಪ್ಪತ್ತೊಂದನೇ ದಿನ ನೀವೇನು ಅನ್ಕೋಬೇಕಪ್ಪ ಅಂತಂದರೆ, ನಿಮ್ಮೊಳಗಿನ ಅದು ನಾನೇ ಸಾಕು ಅಂತಕ್ಕಂಥ ಒಂದು ಭಾವನೆಯನ್ನು ಬೆಳೆಸ್ಕೊಳ್ಳಿ. ಅಂದರೆ ನಿಮ್ಮದೇ ಆದ ಒಂದು ಪ್ರಗತಿ ಹಾದಿಯನ್ನು ನೀವು ಗೌರವಿಸಿ. ಇತರರ ಜೊತೆ ನೀವು ಯಾವತ್ತೂ ಹೋಲಿಕೆ ಮಾಡ್ಕೋಬಾರ್ದು, ಕಂಪ್ಯಾರಿಸನ್ ಬೇಡವೇ ಬೇಡ. ಆತ್ಮ ಪ್ರೇಮ ಅಂದರೆ ಅಹಂಕಾರವಲ್ಲ, ಅದು ಆತ್ಮಬಲ. ನಾವೇ ನಮ್ಮನ್ನು ಪ್ರೀತಿಸಿದಾಗ ಇಡೀ ಜಗತ್ತೇ ನಮ್ಮ ಪರವಾಗಿ ನಗುತ್ತದೆ. ಹೀಗಾಗಿ ಇಪ್ಪತ್ತೊಂದು ದಿನದ ಒಂದು ಪಯಣವನ್ನು ಪ್ರಾರಂಭಿಸಿ ನಿಮ್ಮ ಜಗತ್ತು ಹಿಗ್ಗಲಿ, ಬೆಳೆಯಲಿ ಹಾಗೂ ಮಿಂಚ.